ವಿದ್ಯಾದೀಪ ಕಾರ್ಯಕ್ರಮ. ಇಂದಿನ ವಿಷಯ ನಮ್ಮ ಶಿಕ್ಷಕರಿಗೆ ಕೃತಜ್ಞತೆ ತಿಳಿಸೋಣ.
ನನ್ನ ಹೆಸರು ಪವಿತ್ರ.
ನನ್ನ ಹೆಸರು ರಾಮನಗೌಡ.
ನನ್ನ ಹೆಸರು ಮೀರಾ. ನನ್ನ ಹೆಸರು ನಮಿತಾ.
ನನ್ನ ಹೆಸರು ವಾಲ್ಮೀಕಿ. ನನ್ನ ಹೆಸರು ಪರಶುರಾಮ.
ನಾವು ನಾಲ್ಕನೇ ತರಗತಿ ಓದುತ್ತೇವೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಂಬಾಪುರ್. ನನ್ನ ನೆಚ್ಚಿನ ಶಿಕ್ಷಕರು ಶ್ರೀ ಎಸ್.ಎಸ್. ಸರಮನಶಿ. ಇವರ ಶಾಲೆಯ ಪ್ರಧಾನ ಇವರ ಶಾಲೆಯ ಆಡಳಿತವನ್ನು ನೋಡಿಕೊಂಡು ಹೋಗುತ್ತಾರೆ.
ನನ್ನ ನೆಚ್ಚಿನ ಶಿಕ್ಷಕಿ ಶ್ರೀಮತಿ ಎಸ್.ಪಿ. ನೀಲಕಂಠ ಮಠ. ಇವರು ವಿಜ್ಞಾನನ ಶಿಕ್ಷಕಿ ಆಗಿದ್ದು, ಇವರ ವಿಜ್ಞಾನವನ್ನು ಪ್ರಯೋಗಗಳನ್ನು ಮಾಡಿ ವಿಜ್ಞಾನವನ್ನು ವಿಶೇಷ ಸರಳಿಸಿದ್ದಾರೆ.
ನನ್ನ ನೆಚ್ಚಿನ ಶಿಕ್ಷಕಿ ಶ್ರೀಮತಿ ಕೆ.ಎಂ. ಹುಲ್ಲೂರು. ಇವರಿಗೆ ಮಕ್ಕಳೆಂದರೆ ಪಂಚಪ್ರಾಣ. ಇವರು ಆಂಗ್ಲ ಭಾಷೆಯನ್ನು ಸರಳವಾಗಿ ಕಲಿಸುತ್ತಾರೆ. ನನ್ನ ನೆಚ್ಚಿನ ಶಿಕ್ಷಕಿ ಶ್ರೀಮತಿ ಎಸ್.ಎಸ್. ಮುನಸಿ. ಇವರಿಗೆ ನಲಿಕಲಿ ತರಗತಿ ತೆಗೆದುಕೊಂಡು ಹಾಡು ಚೆನ್ನಾಗಿ ಹಾಡುತ್ತಾರೆ.
ನನ್ನ ನೆಚ್ಚಿನ ಶಿಕ್ಷಕರು ಶ್ರೀ ಎಂ. ಗುರುನಾಳ. ಇವರು ಕನ್ನಡ ಭಾಷೆ ಶಿಕ್ಷಕರಾಗಿದ್ದು, ಕನ್ನಡವನ್ನು ಎಲ್ಲ ವಿದ್ಯಾರ್ಥಿಗಳಿಗೂ ತಿಳಿಯುವಂತೆ ಹೇಳುತ್ತಾರೆ. ಧನ್ಯವಾದಗಳು. ನನ್ನ ನೆಚ್ಚಿನ ಶಿಕ್ಷಕರು ಶ್ರೀ ಸಿ.ಎನ್. ಇವರು 4 ಮತ್ತು 5 ತರಗತಿಯಲ್ಲಿ ತೆಗೆದುಕೊಂಡಿದ್ದಾರೆ. ಧನ್ಯವಾದ.